ಎಲ್ರಿಗೂ ಪ್ರೀತಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ಆ, ಹೊಸಬದುಕು ಆಶ್ರಮದಿಂದ ಕೆಲವು ಸಮಯದಿಂದ ಯಾವುದೇ ರೀತಿ ವಿಡಿಯೋ ಇಲ್ಲ. ಆ, ಅಂದರೆ ಸ್ಥಳಾಂತರ ಆಗಿತ್ತು. ಆದ್ರಿಂದ ಒಂದಿಷ್ಟು ವಿಡಿಯೋನ ನಾವು ಎಲ್ಲಿಯೂ ಅಪ್ಲೋಡ್ ಮಾಡಲಿಲ್ಲ, ನಮಗೆ ಟೈಮ್ ಕೂಡ ಇರಲಿಲ್ಲ. ಸೊ ಈಗ ಒಂದು ಗೇರ್ ಬೀಜದ ಒಂದು ವಿಡಿಯೋವನ್ನು ನಾವು ನಿಮಗೆ ನೀವು ನೋಡ್ತಾ ಇದ್ದೀರಿ. ಆ, ಗೇರ್ ಬೀಜ ಅಂತೇಳಿ ಹೇಳಿದರೆ ನಮ್ಮ ಆಶ್ರಮದವ್ರಿಗೆ ಒಂದು ಸ್ವಲ್ಪ ಕೆಲಸ ಮಾಡಬೇಕು, ಒಂದಿಷ್ಟು ಬ್ಯುಸಿ ಇಡಬೇಕು ಅಂತೇಳಿ ಈ ಗೇರ್ ಬೀಜವನ್ನು ನಾವು ಇದು ಮಾಡ್ತಾ ಇದ್ದೀವಿ. ಇದರಲ್ಲಿ ಒಂದು ಐದಾರು ವೆರೈಟಿ ಎಲ್ಲ ಮಾಡಬೇಕು, ಹಾಗೆ ಅದರಲ್ಲಿ ಕಸ ಹೆಕ್ಕಬೇಕು, ಪುಡಿ ಹೆಕ್ಕಬೇಕು, ತುಂಬ ಇದಿದೆ. ಆದರೆ ಅದರಲ್ಲಿ ಒಂದು ನೆಮ್ಮದಿ ಇದೆ.
ಕೆಲಸ ತುಂಬಾ ಇತ್ತು.
ಯಾಕಂದ್ರೆ ಒಂದು ಸ್ವಲ್ಪ ಕೆಲಸ ಬ್ಯುಸಿ ಅದು ಇದು ಅಂತೇಳಿ ಹೇಳಿ ಅವರಿಗೂ, ನಮ್ಮ ಆಶ್ರಮದವರಿಗೂ ತುಂಬಾ ಖುಷಿ ಇದೆ. ಆ ಇದರಲ್ಲಿ ಲೇಡೀಸ್ ಕೂಡ ಮಾಡ್ತಾ ಇದ್ದಾರೆ, ಜೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಆ ಹಾಗೆ ನಮ್ಮ ಆಶ್ರಮಕ್ಕೆ ಪ್ರತಿಯೊಬ್ರು ಒಂದ್ಸಾರಿ ಬಂದು ಆಶ್ರಮಕ್ಕೆ ಆ ಸಪೋರ್ಟ್ ಮಾಡಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾವುದೇ ರೀತಿ ಬ್ಲಾಗ್ ಇಲ್ಲ, ಮುಂದೆ ಮಾಡ್ಬೇಕಂತ ಇದೆ.
ಯಾಕಂದ್ರೆ ತುಂಬಾ ಕಷ್ಟ.
ಆದ್ರೆ ಆ ಬ್ಲಾಗ್ ಬದಲಾಗಿ ನಮ್ಮ ಆಶ್ರಮವನ್ನ ಆ, ಇದೇ ಬ್ಲಾಗ್ ಅಂತೇಳಿ ನಮ್ಗೆ ಸಪೋರ್ಟ್ ಮಾಡಿ. ಹಾಗೆ ಆ ಆಶ್ರಮ ತುಂಬಾ ಕಷ್ಟದಲ್ಲಿ ಈಗ ನಡೀತಾ ಇದೆ. ಒಂದಿಷ್ಟು ನಾವೇ ಏನೆಲ್ಲ ಸರ್ಕಸ್ ಮಾಡಿ ಮಾಡ್ತಾ ಇದ್ವಿ ನಾವಿಬ್ರು ಸೇರ್ಕೊಂಡು. ನಮ್ಮ ಆಶ್ರಮಕ್ಕೆ ಬಂದು ಆಶ್ರಮದವರನ್ನ, ಅಂದ್ರೆ ನಿಮ್ಮವರನ್ನ ನೋಡುವುದಕ್ಕೆ ಒಂದು ಬೊಗಸೆ ಪ್ರೀತಿಯನ್ನ ತಗೊಂಡು ಬನ್ನಿ ಅಂತೇಳಿ ಹೇಳ್ತಾ.
ಸ್ಟಾರ್ಟ್ ಮಲ್ತ್ ರಡ್ಡು ವಾರ ಅಂಡು ಎಂಕಲ್ ಗೇರು ಬೀಜಗೆ ತೊಂದಿಲ್ಲ. ಪಂಡ ನೆರೆಕ ಇರ್ತಗ ಪೂರ ಪನೊಂದುಲ್ಲೆರ್, ನಿಕಲ್ ಮನಿಪಂದೆ ಕುಲ್ಲು ನೈಟ್ ಏನಾಂಜಿ ಅಗಲೆ ಒಂಜಿ ಆಕ್ಟಿವಿಟಿ ಕೊರ್ಲೆ, ಬೇಲೆ ಕೊರ್ಲೆ ಏನಾಂಡ. ಅದಾಗ ಯೋಚನೆ ಬತ್ತಂಡ ಒಂದು ಒಂಜಿ ಇಂಚ ಮಲ್ಪೊಡು ಪಂದ್. ಪಂಡ ಇನೇಕ್ಲ ಒಂಜಿ ಆಪುಣತೆ ಕೊನರೆಗ್ ಪಂಡ ಏನಂದ ಇನೆ ಪುಟ್ಟ ಖರ್ಚು ಇಪ್ಪುಣತೆ ಪಸರೆಗ್ ಆಪುಣ ಅಂದ್ ಎಂಕಲ್ ಒಂದು ಸ್ಟಾರ್ಟ್ ಮಲ್ದ. ಖುಷಿ ಆಪುಂಡು. ಆಶ್ರಮದಗಲು ಸಪೋರ್ಟ್ ಮಲ್ಪೇರು. ಅಗಲೊಟ್ಟೆ ಯಾನ್ಲ ಗೊತ್ತೊಂದು ಮಲ್ತೊಂದುಲ್ಲೆ. ಮಲ್ತಿತ್ತು ಗೊತ್ತಿತ್ತಿನ ಎಂಕೆ ಯಾನೊಂದು ಅಗಲೆ ಕಲ್ಪ ಕೊರಿಯೆ. ಅಂಜನಗ್ಲೆಲ್ಲ ಮಲ್ಪೇರು ಪಾಪ, ಖುಷಿ ಖುಷಿ ಇಟ್ಟು ಬತ್ ಮಲ್ಪೇರು, ಕೇನುವೇರು ಕೂಡ. ಅಕ್ಕ ಕೂಡ ಬೇರೆ ಒಂದುಂಡೆ ಖಾಲಿ ಅಂಡೆ ಮಲ್ಪೊಡೆ ಇಂಚ ಪಂಡ ಎಂಕಲೆಲ್ಲ ಖುಷಿ ಆಪುಂಡು, ಪಾಪ ಈತ್ ಒಂದು ಮಲ್ಪೇರತ್ತ ಅಂತ. ಬೊಕ ಒಂದು ಬತ್ತಿನ ಒಂದು ಏಟ್ ಅಗಲೆ ಒಂಜಿ ಏನಾಂಡ ಒಂಜಿ ಕೊನೊದು ಕೊರ್ಪ ಎಂಕುಲು ತಿಂಡ್ರೆಗ್. ಐಸ್ ಕ್ರೀಮಾ ಇಜ್ಜಂಡ ಏನಾಂಡ ಕೇಕ, ಪಪ್ಸ, ಸಮೋಸನ ಅಂಚ ಏನಾಂಡ ಒಂಜಿ ಕೊನೊದು ಕೊರ್ಪ. ಒಂಥರ ಖುಷಿ ಆಪುಂಡು. ಮನಿಪಂದೆ ಕುಲ್ಲು ನೈಟ್ ಇಂಚಿ ಇಂಚಿ ಬೇಲೆ ಮಲ್ತೊಂದು ಕುಡ್ಲೆದ ಖುಷಿ.
ಮಂಡೆ ಫ್ರೀ ಇಪ್ಪರ ಬಲ್ಲಿ ಅಪ್ಪಲ ಏನಾಡ ವರ್ಕ್ ಮಲ್ತೊಂದು ಇಪ್ಪೊಡು. ಅದಕ್ಕೆ ದಾಲ ಎನ್ನುಜಿ ಖುಷಿ ಆಪುಂಡು, ಅಗ್ಲೆಗ್ಲ ಖುಷಿ ಆಪುಂಡು. ಆಶ್ರಮದಾಗ್ಲ ಪನ್ಪೆರ್ ಒಂದು ಮಲ್ಪರೆ ಮಸ್ತ್ ಖುಷಿ ಆಪುಂಡು. ಸಪೋರ್ಟ್ ಮಲ್ಪಲೆ ಮಾತೆರ್ಲ ಬರ್ಲೆ ಆಶ್ರಮಗ್.
ಬೀಜ ಮಾಡ್ಲಿಕ್ಕೂ ತುಂಬಾ ಖುಷಿ ಆಗ್ತದೆ, ತುಂಬಾ ಸುಲಭದ ಕೆಲಸ, ಟೈಮ್ ಪಾಸ್ ಆಗ್ತದೆ.
ಧೈರ್ಯವ ತುಂಬು ತಾಯೇ, ದೀಪದ ಸ್ಥಾನ ನಿನಗಿರಲು, ನಿನ್ನದೇ ಧ್ಯಾನ ನನ್ನಲ್ಲಿ ಲೀನ. ಭೂಮಿಗೆ ನಿನ್ನ ಹೆಸರಿಡಲು ಕಾದಿದೆ ನಿನ್ನ ಸಮ್ಮತಿಯನ್ನ. ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ.